ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಇಂದಿರಾ ಸರ್ಕಲ್ ಬಳಿ ಇದ್ದ ಸೋಡಾ ಅಂಗಡಿಯೊಂದರಲ್ಲಿ ಶುಕ್ರವಾರ ರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದಾಗಿ ವಸ್ತುಗಳು ಸುಟ್ಟಿರುವ ಘಟನೆ ನಡೆದಿದೆ. ಸೋಟೆಗಲ್ಲಿ ನಿವಾಸಿ ಶಬ್ಬೀರ್ Attar ಅವರಿಗೆ ಸೇರಿದ ಸೋಡಾ ಅಂಗಡಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಘಟನೆಯಲ್ಲಿ ಅಂಗಡಿಯಲ್ಲಿದ್ದ ರೆಫ್ರಿಜರೇಟರ್, ಐಸ್ ಕೂಲರ್, ಫ್ಯಾನ್ ಹಾಗೂ ಇನ್ನಿತರ ಸಾಮಗ್ರಿಗಳು ಸುಟ್ಟಿವೆ. ಅಲ್ಲದೆ ಫ್ರಿಡ್ಜ್ ದುರಸ್ತಿ ಮಾಡುವ ವಸ್ತುಗಳು ಹಾನಿಯಾಗಿವೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕನ ಪುತ್ರ ಸೋಹೆಲ್ Attar, ನಮ್ಮ ಅಂಗಡಿಯಲ್ಲಿ ಫ್ರಿಡ್ಜ್ಗಳನ್ನು ದುರಸ್ತಿ ಮಾಡುತ್ತಿದ್ದೆವು. ಈ ಘಟನೆಗೆ ವಿದ್ಯುತ್ ಶಾರ್ಟ್ ಸರ್ಕಿಟ್ ಕಾರಣವಾಗಿದೆ. ಅಂಗಡಿಗೆ ಬೆಂಕಿ ಹತ್ತಿದ ವಿಷಯವನ್ನ ಪರಿಚಿತರೊಬ್ಬರು ಕರೆ ಮಾಡಿ ನಮಗೆ ಮಾಹಿತಿ ನೀಡಿದರು. ತಕ್ಷಣ ಅಗ್ನಿಶಾಮಕ ಠಾಣೆಯವರಿಗೆ ನಾವು ಮಾಹಿತಿ ನೀಡಿದ್ದರಿಂದ ಅವರು ಬಂದು ಬೆಂಕಿಯನ್ನ ನಿಂದಿಸಿದ್ದಾರೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ ಎಂದು ತಿಳಿಸಿದ್ದಾರೆ.
ರಿಪೇರಿ ಸಾಮಾನು ಐತ್ರಿ ಅದು.
ಹ್ಞೂ.
ರಿಪೇರಿ ನಮ್ದು ಇದು ಐತಿ, ಸರ್ವಿಸ್ ಐತ್ರಿ, ಸರ್ವಿಸ್ ಸೆಂಟ್ರ್ ಐತ್ರಿ ಅದು. ಅದು ಕೂಡ ಸ್ವಲ್ಪ ಇದು ಐತ್ರಿ ಅದು ಸಾಮಾನು.
ಹ್ಞೂ. ಅಲ್ಲ, ಎಷ್ಟು ಎಷ್ಟು?
ಒಂದು ಮಿನಿಮಮ್ 3, 3.5 ಸಾವಿರ, 3, 3.5 ಲಕ್ಷ ರೂಪಾಯ್ದು ಐತ್ರಿ ಅದು ಸಾಮಾನು.
ಹ್ಞೂ.
ಎಲ್ಲ ಕೂಲ್ ಡ್ರಿಂಕ್ಸ್ ಮೆಟೀರಿಯಲ್ ಎಲ್ಲ ಇದು ಐತಿ.
ಹ್ಞೂ.
ಅಗ್ನಿಶಾಮಕರು ಬಂದಿದ್ರು.
ಹ್ಞೂ. ನೀವು ಎಷ್ಟಕ್ಕೆ ಹೇಳಿರಿ ಅವ್ರು?
ಅವರು ಫೋನ್ ಮಾಡಿದ ಮೇಲೆ ಬಂದಿದ್ರು ಅವರು.
ಹ್ಞೂ. ಬಂದು.
11, ಹಾಂ, 11:30ಕ್ಕೆ ಫೋನ್ ಮಾಡಿದ್ರೆ ಬಂದಿದ್ರು ಅವರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.